ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಹಾಕ್ಲಿಕ್ಕೈತಿ ದೊಡ್ಡ ನೋಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ಈಗ ಪೂಜೆದೆಲ್ಲ ಆಗಿದೆ ನೋಡಿ. ಇಲ್ಲಿ ಸ್ವಲ್ಪ ಅನ್ನ ಇತ್ತು ಬೆಳಗ್ಗೆ, ಇದನ್ನ ಒಗ್ಗರಣೆ ಹಾಕಿ ಶ್ರೇಯನಿಗೆ ಮತ್ತು ಅವ್ರ ಪಪ್ಪಾಗೆ. ನೋಡಿ, ರಾತ್ರಿ ಮಾಡಿರೋಂಥದ್ದು ಸ್ವಲ್ಪ ಹಣ್ಣಿತ್ತು, ಇದನ್ನು ಒಗ್ಗರಣೆ ಹಾಕೀನಿ. ಈಗ ಇಲ್ಲಿ ಚಹಾ ಕೂಡ ರೆಡಿ ಇದೆ. ಸ್ವಲ್ಪ ಕೆಲಸಗಳದಾವು ಮಾಡ್ತೇನೆ ಫ್ರೆಂಡ್ಸ. ಮಳೆ ಅಂತೂ ಇದೆ ಕಂಟಿನ್ಯೂ. ಮತ್ತು ಎಲ್ಲ ಒಂದಿಷ್ಟು ಪಾತ್ರೆಗಳದಾವೆ, ಪಾತ್ರೆ ತೊಳ್ಕೊಂಡೀಗ ನಿಮಗೆ ಮತ್ತೆ ಸಿಗ್ತೀನಿ. ಇವತ್ತಿನ ರೆಸಿಪಿ ಬಂದು ಏನಪ್ಪ ಅಂದರೆ ಶೇಂಗಾ ಚಿಕ್ಕಿ ಮಾಡ್ತೀನಿ ಇವತ್ತು, ಹಬ್ಬದ ಪ್ರಯುಕ್ತ. ನಿನ್ನೆ ಅಕ್ಕಿ ಉಂಡೆ, ಇದು ಗೋಧಿ ಹಿಟ್ಟಿನ ಉಂಡೆ ಮಾಡಿದ್ದೆ, ಇವತ್ತು ಶೇಂಗಾ ಚಿಕ್ಕಿ ಮಾಡ್ತೀನಿ. ಶೇಂಗಾದ ಹುರಿಬೇಕು, ಹುರಿಯುವಾಗ ಸಿಗ್ತೇನೆ ನಿಮಗೆ ಫ್ರೆಂಡ್ಸ್. ಯಜಮಾನ್ರಿಗೆ ಈಗ ತಿಂಡಿ ಹಾಕೊಡ್ಲೇನ್ರಿ? ಹಾಂ, ಆಯಿತು ಫ್ರೆಂಡ್ಸ್, ಈಗ ತಿಂಡಿ ಹಾಕ್ಕೊಡ್ತೇನೆ ಅವರಿಗೆ, ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ಶೇಂಗಾ ಹುರಿತಾ ಇದ್ದೀನಿ ಫ್ರೆಂಡ್ಸ್. ಈಗ ಶೇಂಗಾದ ಉಂಡೆ ಮಾಡಲಿಕ್ಕೆ ಇಲ್ಲಿ ಒಂದು ಅರ್ಧ ಕೆಜಿಯಷ್ಟು ಶೇಂಗಾನ ಹುರ್ಕೋತಾ ಇದ್ದೀನಿ. ಇದು ಸಿಪ್ಪೆ ಹೋಗಬೇಕು, ಫುಲ್ಲು ಸಿಪ್ಪೆ ಅಂತೂ ಹೋಗಲ್ಲ, ಸಿಪ್ಪೆ ಅಷ್ಟು ಬೇಕಾಗಿಲ್ಲ, ಸ್ವಲ್ಪ ಹೋದರೆ ಸಾಕು. ಅಷ್ಟನ್ನು ನಾನೀಗ ಹುರ್ಕೋತೇನೆ ಚೆನ್ನಾಗಿ ಇದನ್ನು. ನೋಡಿ, ಈಗ ಹುರಿದು ಒಂದಿಟ ಆರಲಿ, ಇವು ಆರಿದ ಮೇಲೆ ಸಿಪ್ಪೆ ತೆಗಿಲಿಕ್ಕೆ ಚೆನ್ನಾಗಿ ಆಕಾವು ಫ್ರೆಂಡ್ಸ. ಇಲ್ಲಾಂದರೆ ಸಿಗ್ತಿರ್ತಾವೆ, ಈಗ ಕೈಲಿ ಹಿಡಿಲಿಕ್ಕೂ ಅಂತೂ ಬರಲ್ಲ ನೋಡಿ, ಸಿಪ್ಪೆ ಸಹ ಬಿಚ್ಚಲ್ಲ. ಅದಕ್ಕಾಗಿ ಸ್ವಲ್ಪ ಆರಲಿ ಅಂಥೇಳಿ ಬಿಟ್ಟಿದ್ದೇನೆ, ಬೇರೆ ಪ್ಲೇಟಿಗೆ ತೆಗೆದುಬಿಡ್ತೇನೆ ನಾನು. ಶೇಂಗಾ ಚಿಕ್ಕಿ ಮಾಡಿದ್ನೆಲ್ಲ ಫ್ರೆಂಡ್ಸ, ನೋಡಿ ಇಲ್ಲಿ ನಮ್ಮ ಮೇಡಮ್ ಅವರು ಡಬ್ಬಿಗೆ ಹಾಕತ್ತಾರ ನೋಡಿ. ಹೇಗಾಗಿದೆ ಶೇಂಗಾ ಚಿಕ್ಕಿ ಮೇಡಮ್ ಅವರೇ? ಅದನ್ನು ಬೇರೆ ಇಡು, ಬೇರೆ ಇಡು, ಅದ್ರಾಗ ಹಾಕ್ಬೇಡ, ತಿನ್ನಕ್ಕೆ ಬರ್ತದೆ, ಹಾಕ್ಬಿಡು. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಇಲ್ಲಿ ಡಬ್ಬ್ಯಾಗ ಒಂದಿಷ್ಟು ಹಾಕಿಟ್ಲು ಶ್ರೇಯಮ್ಮ. ಈಗ ಇವು ಧನುಷನಿಗೆ ಶಾಲೆ ಕೊಡಲಿಕ್ಕೆ ಅಂಥೇಳಿ ಸ್ವಲ್ಪ ಡಬ್ಬ್ಯಾಗ ಹಾಕಿಡಂದೆ ಅವನಿಗೆ ಬೇರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ ನೋಡಿ ಶೇಂಗಾ ಚಿಕ್ಕಿ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಹಾಕ್ಲಿಕ್ಕೈತಿ ದೊಡ್ಡ ಡಬ್ಬಿ. ನೋಡಿ, ಮೆಣಸಿನ್ಕಾಯಿ ಹರಿಬೇಕಂತೇಳಿ ಬಂದೆ ಫ್ರೆಂಡ್ಸ್. ಮೆಣಸಿನ್ಕಾಯಿ ನೋಡಿ, ಕಾಣಿಸ್ತಿರ್ಬೋದಲ್ಲ ನಿಮಗೂ ಕೂಡ. ಇಷ್ಟು ಚೆನ್ನಾಗಿ ಮೆಣಸಿನ್ಕಾಯಿ ಗಿಡ ತುಂಬ ಆಗಿದೆ ನೋಡಿ, ಕಾಣಿಸ್ತಿರ್ಬೋದು ನಿಮಗೂ ಕೂಡ.
ನಾನು ಹರಿಬೇಕಂತೇಳಿ ಮೆಣಸಿನ್ಕಾಯಿ ಭಾಳಾಗಿತ್ತು ಗಿಡ. ಇನ್ನು ಬಟ್ಟೆ ತೊಳಿ ಕಲ್ಲು ಹತ್ರದ್ದು ನಾನು ಹರಿದಿಲ್ಲ ಫ್ರೆಂಡ್ಸ. ಇದು ಮಾತ್ರ ಈಗ ಕೊಯ್ತಾ ಬಂದಿದ್ದೇನೆ. ತುಂಬ ಅಂದರೆ ತುಂಬ ಕಾಯಿ ಆಗಿಬಿಟ್ಟಿದೆ ಈಗ. ನನಗೆ ಒಂದು ಗಿಡದಲ್ಲಿ ಇಷ್ಟು ಕಾಯಿ ಸಿಕ್ಕಿದೆ ಈಗ. ಈಗ ಮತ್ತೆ ಇನ್ನೂ ಇಷ್ಟಿದೆ, ಇಲ್ಲಿದೆ ಕಾಣ್ತಿರ್ಬೋದು ನೋಡಿ, ಇಲ್ಲಿ ಹರಿದಿಲ್ಲ ಇನ್ನು. ನಾನು ಚಿಕ್ಕ ಪ್ಲೇಟ್ ತೊಗೊಂಬಂದಿದ್ದೇನೆ, ಕಾಯಿ ಇಲ್ಲ ಬಿಡು ಅಂಥೇಳಿ. ಸಿಕ್ಕಾಪಟ್ಟೆ ಕಾಯಿ ಆಗಿದೆ ಮೆಣಸಿನ್ಕಾಯಿ. ನಾವು ಮೆಣಸಿನ್ಕಾಯಿ ಕೊಂಡು ತರುವಂಥ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಸೂಪರ್ ಅಲ್ವಾ? ಇದು ಎಷ್ಟು ಹೈಟ್ ಇದೆ ಅಂದರೆ ನನಕ್ಕಿಂತಲೂ ಎರಡು ಪಟ್ಟು ಹೋಗಿದೆ ಮೇಲೆ ನೋಡಿ. ಸ್ಲ್ಯಾಬ್ ಇನ್ನೊಂದು ಚೂರ ಇದೆ ಅಂಟ್ಲಿಕ್ಕೆ. ನಾನಿಲ್ಲಿ ಕಲ್ಲು ಮೇಲೆ ನಿಂತು ಕೊಯ್ತಾ ಇದ್ದೀನಿ. ಅಷ್ಟು ಕಾಯಾಗಿದೆ. ಕೆಳಗಡೆದೆಲ್ಲ ಕೊಯ್ಕೊಂಡಿದ್ದೀನಿ, ನಿಮಗೆ ಕಾಣಿಸ್ತಾ ಇಲ್ಲ ನೋಡಿ, ಎಲ್ಲ ಕೊಯ್ದಿದ್ದೇನೆ. ಇಲ್ಲಿದೆ ನೋಡಿ ಅದೇ ಕಾಯಿ. ಈಗ ಇದು ಮೇಲ್ಗಡೆ ಮುಖ ಮಾಡಿ ನೋಡ್ಬೇಕಾದ್ರೆ ನೋಡಿ, ಎಲ್ಲ ಮೆಣಸಿನ್ಕಾಯಿ ಒಂದು ಅಬ್ಸರ್ವ್ ಮಾಡಿ, ನಿಮಗೆ ಇಲ್ಲಿ ಒಳ್ಳೆ ಮಾಹಿತಿ ಇದೆ. ನಾವು ಗದ್ದೆಯಲ್ಲಿ ಮೆಣಸಿನ ಗಿಡ ಹಾಕಿರ್ತೀವಿ. ಈ ಮೆಣಸಿನ್ಕಾಯಿಗಳನ್ನು ಕೆಳಗೆ ಹೀಗೆ ಬಾಗಿರ್ತಾವಲ್ಲ, ಇವು ನೋಡಿ ಮುಗುಲು ನೋಡ್ತಾ ಇದ್ದಾವೆ, ಸ್ಟ್ರೈಟ್ ಅಲ್ವಾ ಮೆಣಸಿನ್ಕಾಯಿ. ತುಂಬ ಈಸಿಯಾಗಿ ಎಲ್ಲಿ ಮೆಣಸಿನ್ಕಾಯಿ ಇದಾವೆ ಅನ್ನೋದು ನಮಗೆ ಈಸಿಯಾಗಿ ಕಾಣ್ತವೆ ಫ್ರೆಂಡ್ಸ್. ಈಗ ಇದಿಷ್ಟು ಕೊಯ್ಕೋತೇನೆ, ಸಿಗ್ತೇನೆ ನಿಮಗೆ. ನೋಡಿ, ಅಲ್ಲಿ ಗಿಡ ಕಾಣಿಸುತ್ತೆ, ಮೆಣಸಿನ ಗಿಡ ನಿಮಗೆ ಅನ್ಕೋತೀನಿ. ಇದೇ ನೋಡಿ ಮಾವಿನ ಗಿಡದ ಪಕ್ಕದ್ದು. ಅದೇ ನೋಡಿ ಎಷ್ಟು ಹೈಟ್ ಹೋಗಿದೆ, ನಿಮ್ಗೆ ಕಾಣ್ತಿರ್ಬೋದು. ಕಿಟಕಿ ನೆಟ್ಟೆಲ್ಲರಿಗೂ ಹೋಗಿದೆ ಅದು. ಅಷ್ಟು ಕಾಯಿ ಗಿಡ ನೋಡಲಿಕ್ಕೆ ಚಿಕ್ಕದಿದೆ, ಅದರ ಕಾಯಿ ನೋಡಿ ಎಷ್ಟು, ಒಂದು ಕಾಲು ಕೆಜಿಯಷ್ಟು ಕಾಯಿ ಆಗಿದೆ ಈಗ. ಇನ್ನು ಈ ಗಿಡ ಕೊಯ್ಕೋತೀನಿ, ಈ ಗಿಡ ಕೊಯ್ತೇನೆ. ಇದರಲ್ಲಿ ಸುಮಾರಾಗಿದೆ, ಕಾಣಿಸ್ತಿರ್ಬೋದು. ಇದರಲ್ಲಿ ಎಷ್ಟಾಗಿದೆ ಗೊತ್ತಿಲ್ಲ. ಆ ಕಡೆಗೆಲ್ಲ ನೋಡಿ ಫುಲ್ಲಾಗಿದೆ. ಇದು ಕೂಡ ಕೊಯ್ಕೊಂಡೀಗ ಒಳಗೆ ಹೋಗ್ತೇನೆ. ನೋಡಿ, ಎಲ್ಲ ಮೆಣಸಿನ್ಕಾಯಿ ಕೊಯ್ಕೊನಿ ಫ್ರೆಂಡ್ಸು. ಎಲ್ಲಿಯಾದರೂ ಒಂದು ಉಳ್ದ ಬಿಡ್ತಾವೆ. ಎಲ್ಲ ಕೊಯ್ಕೊನಿ ಅನ್ನೋದಕ್ಕೆ ಅಲ್ಲ, ಮುಂದೆ ಇದ್ದರೂ ಕಾಣಲ್ಲ ಇವು. ಯಾಕೆ ಅಂದರೆ ಸಣ್ಣ ಸಣ್ಣದಲ್ವ ನೋಡಿ, ಇಲ್ಲಿ ಮುಂದೆ ಗಿಡ ಇದ್ದರೂ ಕಾಣಲ್ಲ ನಮಗೆ. ಈ ಥರ ಆಗುತ್ತೆ ನೋಡಿ. ನೋಡಿ, ಮತ್ತೆ ಮೂರು ಕಾಯಿ ಮುಂದೆನೇ ಸಿಕ್ಕು ಫ್ರೆಂಡ್ಸ. ಇದು ಸ್ವಲ್ಪ ಸಣ್ಣ ಸಣ್ಣದಾಗಿದೆ ನೋಡಿ ಕಾಯಿ. ಅದು ಮೊದಲು ತೋರಿಸಿದ್ನಲ್ಲ, ಅದು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ನೋಡಿ. ಹೇಗೆ ಗಿಡ ಮೇಲ್ಗಡೆ ಕಟ್ಟಿದ ಮೇಲೆ ಕಾಣ್ಲಿಕ್ಕೆ ಸ್ಟಾರ್ಟ್ ಅದು. ಮತ್ತೆ ಕಾಣಲ್ಲ, ಕೊಯ್ಯುವಾಗ ಎಲ್ಲಿರ್ತಾವ ಅನ್ನೋದೇ ಕಾಣಲ್ಲ ನೋಡಿ. ಮತ್ತೆ ಒಂದು ಐದಾರು ಕಾಯಿ ಸಿಕ್ಕು. ಈ ಥರ ಇಷ್ಟು ಕಾಯಿ ನೋಡಿ, ಮೆಣಸಿನ್ಕಾಯಿ ಒಂದು ಕಾಲು ಕೆಜಿ ಮೇಲೇ ಆಗ್ತಾವೆ ಮೆಣಸು. ಇಷ್ಟು ಮೆಣಸು. ಈಗೆಲ್ಲ ಇದನ್ನು ಹಿಂದ್ಗಡೆ ಚಿಪ್ ತೆಗೆದು ಇಡ್ತೀನಿ ಇದೆಲ್ಲ. ಈಗ ನೋಡಿ, ಒಂದು ಪ್ಲೇಟ್ ತಂದಿದೆ, ತುಂಬಿದೆ ನನಗೆ. ನಾನು ಸಂತೆಯಿಂದ ಕಾಲು ಕೆಜಿ ತಂದರೆ ಇದು ಪ್ಲೇಟು ಫುಲ್ ಆಗುತ್ತೆ. ಈಗ ಇಷ್ಟು ಎಷ್ಟ್ರ ಆಗಿದೆ, ಏನೋ ಈ ಕಡೆಗೆಲ್ಲ ಬಿದ್ದಾವ ನೋಡಿ.
ಆದರೂ ತುಂಬಾ ಕಾಯಿ ಇದೆ ಎರಡು ಗಿಡದ್ದು. ಇದು ಒಂದು, ಅದು ಒಂದು ಗಿಡದ್ದು. ನೋಡಿ ಎಷ್ಟು ಒಳ್ಳೇದಲ್ಲ. ಈ ಥರ ಆದರೆ ಸಾಕು. ಆಲ್ಮೋಸ್ಟ್ ಒಂದು ತಿಂಗಳು ಹೋಗುತ್ತೇವೆ ನಾವು ಇದ್ರ ಮೇಲೆ. ಒಂದು ತಿಂಗಳಾಗುತ್ತೆ ನಮಗೆ. ಕಾಯಿ ಮೆಣಸು ಇರಲಿಲ್ಲ, ಅದಕ್ಕೇ ನೋಡಿದೆ. ಮತ್ತು ಮಳೆ ಕೂಡ ಇತ್ತು. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು, ಅಂದರೆ ಬಿಟ್ಟಿತ್ತು ಈಗ. ಅದಕ್ಕೆ ಕೊಯ್ದೆ ಫ್ರೆಂಡ್ಸ. ಬನ್ನಿ, ಬೇರೆ ಕೆಲಸಗಳು ಮಾಡ್ಕೋತೀನಿ. ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಹಸಿ ಶೇಂಗಾನ ತೊಗೊಂಡಿದ್ದೇನೆ. ಈಗ ಈ ಶೇಂಗಾನ ಹುರ್ಕೋತೇನೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಶೇಂಗಾನ ಈಗ ಇದನ್ನ ಒಂದು ಸ್ವಲ್ಪ ಸ್ಲೋ ಉರಿಯಲ್ಲೇನೆ ಹುರಿತೇನೆ. ಶೇಂಗಾ ಚೆನ್ನಾಗಿ ಹುರ್ಕೋಬೇಕು, ಸಿಪ್ಪೆ ಹೋಗಬೇಕು ನಮಗೆ. ಅಲ್ಲಿವರೆಗೆ ಇದನ್ನು ನಾನು ಹುರ್ಕೋತೇನೆ. ನೋಡಿ, ಇನ್ನೊಂದು ಸ್ವಲ್ಪ ಹುರಿಬೇಕು, ಇನ್ನೂ ಹುರಿದಿಲ್ಲ, ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಸಿಪ್ಪೆಗಳು ಸ್ವಲ್ಪ ಸ್ವಲ್ಪ ಬಿಚ್ಕೊಳ್ಳಿಕ್ಕೆ ಹತ್ತಿದ್ದು. ಸ್ವಲ್ಪ ಸ್ಲೋ ಉರಿಯಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿ ಸಿಪ್ಪೆನೂ ಬಿಚ್ಚಿ ಹೋಗ್ತಾವು ಫ್ರೆಂಡ್ಸ್. ಎಲ್ಲ ಇದರದ್ದು ನೀಟಾಗಿ ಹುರ್ಕೋಬೇಕಾಗತ್ತೆ. ನೋಡಿ, ಈಗ ಚೆನ್ನಾಗಿ ಹುರಿದಿದ್ದಾವೆ, ತಕೊಂಡ್ಬಿಡ್ತೇನೆ. ಒಂದು ಪ್ಲೇಟಿಗೆ ಹಾಕಿ ಆರ್ಲಿಕ್ಕೆ ಬಿಡ್ತೇನೆ ಫ್ರೆಂಡ್ಸ. ನಾನಿಲ್ಲಿ ಶೇಂಗಾ ಅರ್ಧ ಕೆ ಜಿ ಶೇಂಗಾನ ಈಗ ಎಲ್ಲ ಕ್ಲೀನ್ ಮಾಡಿ ಈ ಥರ ಒಂದ್ರಾಗ ಎರಡು ಭಾಗ ಆಗ್ಯಾವ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿರ್ಬೋದಲ್ಲ ನಿಮಗೆ. ಒಂದ್ರಾಗ ಎರಡು ಭಾಗ ಈ ಥರ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಇಲ್ಲಿ ಒಂದು ಪಾತ್ರೆ ಇಟ್ಟಿದ್ದೇನೆ, ಅದಕ್ಕೆ ಬೆಲ್ಲ. ನೋಡಿ, ಇಷ್ಟು ಅರ್ಧ ಕೆ ಜಿ ಶೇಂಗಕ್ಕೆ ಅರ್ಧ ಕೆ ಜಿ ಬೆಲ್ಲ, 1 ಟೇಬಲ್ ಸ್ಪೂನ್ನಷ್ಟು ನೀರು. ಇಷ್ಟು ನೀರು ಸಾಕು ಇದಕ್ಕೆ. ನೀರನ್ನು ಜಾಸ್ತಿ ಹಾಕೋಬಾರ್ದು. ಒಂದೇ ಒಂದು ಉಪ್ಪಿಟ್ಟು ಚಮಚೆಯಿಂದ ಅಂದರೆ ಟೇಬಲ್ ಸ್ಪೂನ್ನಷ್ಟು ನಮಗೆ ನೀರು ಸಾಕು. ಇದು ಈಗ ಬೆಲ್ಲ ಎಲ್ಲ ಕರಗಲಿ. ನೋಡಿ, ಈಗ ಬೆಲ್ಲ ಎಲ್ಲ ಕರಗ್ತಾ ಇದೆ. ಆದಷ್ಟು ಗ್ಯಾಸನ್ನು ಸ್ಲೋ ಉರಿಯಲ್ಲೇ ಇಟ್ಕೊಳ್ಳಿ. ಬೆಲ್ಲ ನೀವು ಬೇಕಾದ್ರೆ ನೈಸಾಗಿ ಕುಟ್ಟಿ ಕೂಡ ಹಾಕೋಬೋದು. ಇದು ಕರಗುತ್ತೆ. 1 ಟೇಬಲ್ ಸ್ಪೂನ್ ನೀರು ಹಾಕಿರ್ತೀವಲ್ಲ, ಕೂಡಲೇ ಕರಗುತ್ತೆ ಇದು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಈಗ ಸ್ವಲ್ಪ ಬೆಲ್ಲ ಕುದಿಬೇಕಿದು, ಕುದೀತಾ ಇದೆ ಈಗ. ಇದು 1ರಿಂದ 1.5 ನಿಮಿಷ ಸಾಕು ಕುದ್ರೆ. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆಯಲ್ಲ. ನೋಡಿ, 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕೂಡ ಹಾಕ್ತಾ ಇದ್ದೀನಿ ಇದಕ್ಕೆ. ತುಪ್ಪ ಇಲ್ಲ ಅನ್ನೋರು ನೀವು ಇದಕ್ಕೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಇದನ್ನ ಯಾಕೆ ಹಾಕ್ತಾರೆ ಅಂದರೆ ಶೈನಿಂಗಿಗೋಸ್ಕರ ಹಾಕ್ತಾರೆ. ನೋಡಿ, ಈಗ ಕುದೀತಾ ಇದೆಯಲ್ಲ, ಇದು ಚೆನ್ನಾಗಿ ಕುದೀಲಿ. ಈಗ ಇದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಪುಡಿನ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಸೋಡಾ ಪುಡಿ ಹಾಕಬೇಕು ಚಕ್ಕೆ ಮಾಡ್ಬೇಕಾದ್ರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಎಲ್ಲ ಹಾಕಿದ ಮೇಲೆ ಇಲ್ಲಿ ಏನು ಶೇಂಗಾ ಇಟ್ಟಿದ್ನೆಲ್ಲ, ಶೇಂಗಾನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೋತೀನಿ ಇದರೊಟ್ಟಿಗೆ ಎಲ್ಲ. ಇದೀಗ ಒಂದೋ ಥರ.
ನೋಡಿ, ಈಗ ಹದ ಕರೆಕ್ಟಾಗಿ ಬಂದಿದೆ. ಇದನ್ನೀಗ ತೆಗಿತೇನೆ ನಾನು. ಇಲ್ಲಿ ಒಂದು ಇದು ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಈ ಥರ ಆಗಿದೆ. ಈಗ ಇದನ್ನ ಮಾಡ್ತೇನೆ, ಒಂದು ಪ್ಲೇಟಿಗೆ ಹಾಕೋತೇನೆ ಫ್ರೆಂಡ್ಸ್. ಈಗ ಕರೆಕ್ಟಾಗಿದೆ ಹದ ನೋಡಿ. ಇಲ್ಲಿ ಇದಕ್ಕೆ ತುಪ್ಪ ಸವರಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್ ನಾನೀಗ. ಇದಕ್ಕೆ ಇದನ್ನ ಹಾಕೊಂಡ್ಬಿಡ್ತೇನೆ ಈಗೆಲ್ಲ. ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆಯಲ್ಲ ನೋಡಿ. ಎಲ್ಲ ಇದ್ರದ್ದು ತಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಹರಡ್ಕೊಳ್ಳಿ ಇದನ್ನ. ಇದರಿಂದ ಹರಡ್ಲಿಕ್ಕೆ ನಿಮಗೆ ಆಗದಿದ್ರೆ ಬೇಗ ಇದು ಗಟ್ಟಿ ಆಗುತ್ತೆ. ನಿಮಗೆ ಹರಡ್ಕೊಳಕ್ ಆಗದಿದ್ರೆ ನೋಡಿ, ಚಪಾತಿ ಮಾಡೋದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿದ್ದೇನೆ. ಈ ಥರ ಲಟ್ಟಿಸ್ಕೊಳ್ಳಿ. ತುಂಬ ನಿಮಗೆ ತೆಳು ಬೇಕಂದ್ರೆ ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನೋಡಿ, ಒಂಚೂರು ಎಲ್ಲಿಯೂ ಅಂಟಲ್ಲ, ಚೆನ್ನಾಗಿ ಬರುತ್ತೆ ಈ ಥರ. ನೋಡಿ, ನಿಮಗೆ ಹೇಗೆ ಬೇಕೋ ಆ ಥರ. ನಿಮಗೆ ತುಂಬಾನೇ ದಪ್ಪ ಬೇಕಂದ್ರೆ ದಪ್ಪ ಮಾಡ್ಕೊಳ್ಳಿ, ತೆಳು ಬೇಕಂದ್ರೆ ತೆಳು ಮಾಡ್ಕೊಳ್ಳಿ. ನೋಡಿ, ಇದು ತುಂಬ ಗಟ್ಟಿ ಆಗೋರಿಗೆ ಬಿಟ್ಟರೆ ಕಟ್ ಮಾಡಲಿಕ್ಕೆ ಬರಲ್ಲ ಫ್ರೆಂಡ್ಸ. ನೀವು ಚಾಕು ಇದ್ರೆ ಮಾಡಿ, ಇಲ್ಲಾಂದ್ರೆ ಈ ಥರ ಪಿಜ್ಜಾ ಕಟರ್ ಇದ್ರೆ ಅದರಿಂದಾದರೂ ಕಟ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಕಟ್ ಆಗುತ್ತೆ. ಇದೇ ಥರ ಈಗೆಲ್ಲ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಈಗ ಕಟ್ ಮಾಡಿದ್ದೀನಿ. ಇನ್ನೂ ಸುಡ್ತಾ ಇದೆ. ಸುಡು ಇರುವಾಗಲೇ ಕಟ್ ಮಾಡಬೇಕು ಫ್ರೆಂಡ್ಸ, ಇಲ್ಲಾಂದ್ರೆ ಇದು ಕಟ್ ಆಗಲ್ಲ ಆಮೇಲೆ ಗಟ್ಟಿ ಆದ್ಮೇಲೆ. ಇದನ್ನ ಒಂದು 10 ನಿಮಿಷ ಆರ್ಲಿಕ್ಕೆ ಬಿಡ್ತೇನೆ ನಾನೀಗ. ನೋಡಿ ಈಗ ಫ್ರೆಂಡ್ಸ, ಈಗ ನೋಡಿ ಎಲ್ಲ ಆರಿದೆ, ಚೆನ್ನಾಗಿದೆ. ನಾನೀಗ ಇದನ್ನ ಎತ್ತುತ್ತಾ ಇದ್ದೀನಿ. ಇಲ್ಲಿ ಚಾಕು ಹಾಕಿ ಇವು ಕರೆಕ್ಟಾಗಿ ಈಗ ನೋಡಿ ಈ ಥರ ಈಗ ಎಲ್ಲವನ್ನು ಎಬ್ಸ್ಕೊತೇನೆ. ಎಳ್ತವೆ ಈಸಿಯಾಗಿ. ನೋಡಿ, ಎಷ್ಟು ಚೆನ್ನಾಗಿ ಮೇಲ್ಗಡೆ ಬರ್ತಾ ಇದ್ದಾವೆ. ನೋಡಿ, ನಮ್ಮ ಶೇಂಗಾ ಚಿಕ್ಕಿ ರೆಡಿ ಅದು ಫ್ರೆಂಡ್ಸ್. ಸೂಪರ್ ಆಗಿದೆ ಮಾತ್ರ. ನೋಡಿ, ಮೆಜರ್ಮೆಂಟು ಸಹ ಕರೆಕ್ಟಾಗಿದೆ. ನೋಡಿ, ಕರೆಕ್ಟಾಗಿ ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದ್ದಾವೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ರೆಡಿಯಾಗಿದೆ. ಇಲ್ಲಿ ರೊಟ್ಟಿ, ಮೆಕ್ಕೆಜೋಳದ್ದು ರೊಟ್ಟಿ, ಗೊಂಜಾಳ ರೊಟ್ಟಿ. ಇಲ್ಲಿ ಕೆಂಪು ಚಟ್ನಿ ಇದೆ, ಇಲ್ಲಿ ಹೀರೆಕಾಯಿ ಚಟ್ನಿ ಇದೆ, ಇಲ್ಲಿ ಸಾಂಬಾರು, ಇಲ್ಲಿ ಬಿಸಿ ಬಿಸಿ ಅನ್ನ. ಯಜಮಾನ್ರು ಊಟ ಮಾಡತ್ತಾರ ನೋಡಿ, ಅನ್ನ ಸಾಂಬಾರು ಬಿಸಿ. ನೀವು ಯಾಕೆ ಊಟ ಅಲ್ಲಿ?
ಹಸಿವಿಲ್ಲ.
ಯಾಕೆ? ಬಾ. ನಿನ್ನೆ ಮಧ್ಯಾಹ್ನ ಆಕೆ ಊಟ ಮಾಡುವಾಗ ನೀವು ಬಂದಿಲ್ಲತ್ತ.
ನಿನ್ನ ಮಧ್ಯಾಹ್ನ ರೀ. ಅದಕ್ಕೆ ಆಕಿಗೆ ಈಗ ನಿನ್ನ ಊಟ ಮಾಡಕ್ಕೆ ಬಂದಿಲ್ಲ ತಪ್ಪ ಹೇಳ್ತಾ ಇದ್ದೆ ನೋಡಿ ಫ್ರೆಂಡ್ಸು. ಈಗ ಊಟ ಮಾಡ್ತೀವಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಶುಭರಾತ್ರಿ, ಗುಡ್ ನೈಟ್.